ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳಿ.
ಅದು ಓಮಿನಿ ಕಳಿಸ್ಕೊಡಿದ್ರಲ್ಲ, ಎಲ್ಲ ಬೋರ್ಡದು?
ಹೌದು ಸರ್, ಎಲ್ಲ ಒಂದೇ 14 ಮಾಡಲದು.
2014?
ಹಾಂ, ಸೇಲ್ ಮಾಡೋಕ್ಕೆ ಸರ್.
2014 ಮಾಡಲು?
14 ಮಾಡಲು ಸರ್. FC insurance lapse ಆಗಿದೆ.
ಅದು ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಇಲ್ಲ ಸರ್, ಇಲ್ಲ ಸರ್, ಆಗಲ್ಲ. ಅವರೇ ಮಾಡಿಸ್ಕೊಳ್ಳಿ. ಯಾಕೆ ಅಂದ್ರೆ ಅದು ಓನ್ ಯೂಸ್ಗೆ ಅಂದ್ಬಿಟ್ಟು ತೊಗೊಬಂದೆ ಗಾಡಿ.
ಹಾಂ.
ನನ್ಗೆ ಅದ್ರ ಬಗ್ಗೆ ಗೊತ್ತಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ತೊಗೊಂಬಂದು 1.45 ಕೊಡ್ತಂದು 70,000 ಖರ್ಚೇ ಮಾಡಿದೆ ನಾನು.
ಹಾಂ ಹಾಂ
ರೀಪೇಂಟಿಂಗ್ ಎಲ್ಲ ಮಾಡಿಸಿ, ರೂಫಿಂಗ್ ಗೀಫಿಂಗು, ಇಂಜಿನ್ ಕೆಲಸ ಏನು ₹1 ಖರ್ಚಿಲ್ಲ.
ಹ್ಞೂ
ನಾಲ್ಕು ಟೈರು ಹೊಸದು.
ಹ್ಞೂ ನೀವು ಟೈರ್ ಹಾಕ್ಸಿದ್ರಾ?
ಹಾಂ.
ಓಕೆ, ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಅದು?
ನಾಲ್ಕು. ಏನು ಗಾಡಿ ಓಡಿರೋದಾ ಸರ್?
ಮೈಲೇಜ್ ಎಷ್ಟು ಬರುತ್ತೆ?
ಸರ್, ಒಂದು 18ರ ಮೇಲೆ ಇದೆ ಸರ್. ಹೊಸ ಇಂಜಿನು, ಚೆನ್ನಾಗೈತೆ.
ಓಕೆ.
ಇಂಜಿನಲ್ಲಿ ಏನು ಮೋಸ ಇಲ್ಲ.
ಹಾಂ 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 ಅದು CNG ಏನಾದ್ರು ಫಿಟ್ಟಿಂಗ್ ಇದೆಯಾ?
ಏನಿಲ್ಲ ಸರ್, ಒನ್ಲಿ ಗಾಡಿ ಕಸ್ಟಮರಿಂದ ಏನು ತೊಗೊಂಡಿದ್ದೀವಿ ಅವಾಗ್ಲಿಂದನೂ ಪೆಟ್ರೋಲಲ್ಲೇನೆ.
ಹ್ಞೂ. ಪೆಟ್ರೋಲ್ ಆಯ್ತು.
CNG gas ಗೀಸು ಏನು ಇಲ್ಲ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಏನು ಸರ್, ಫುಲ್ ಫುಲ್ ಕ್ಯಾಶ್ ಗಾಡಿನಾ?
ಸೀಟಿಂಗ್ ಎಷ್ಟು ಗಾಡಿ?
ಸೀಟಿಂಗ್ ಅಂದರೆ ಸರ್, ಅದ್ರ ಬಗ್ಗೆ ಗೊತ್ತು.
5 ಸೀಟ್ರಾ, 8 ಸೀಟ್ರಾ ಇದು?
ಅದು ಸರ್, ಅದು 5 ಸೀಟ್ರಲ್ಲೇ 8 ಸೀಟ್ರ್ ಇರ್ಬೋದು ಸರ್. ಅಲ್ಲೇ ಡಾಕ್ಯುಮೆಂಟ್ಸ್ ಮೇಲೆ ಇದೆ ಸರ್, ಅದು ನನ್ಗೆ ಓದಕ್ಕೆ ಬರಲ್ಲ.
ಹಾಂ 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 ಡೆಂಟು ಕ್ರಾಚಸ್ಸು ಹತ್ರ ಏನಿಲ್ಲ ಅಲ್ಲ?
ಹಾಂ, ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನಿಲ್ಲ ಸರ್, ಫ್ರಂಟ್ ಬಂಪರು, ಹಿಂದೆ ಬಂಪರು, ಏನು ಕಂಪ್ನಿಯಿಂದ ಕೊಟ್ಟಿರ್ತಾರೋ ಅಷ್ಟೇ.
ಅಷ್ಟೇ ಇರೋದು.
ಏನು ಹಾಂ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ಇದು Bengaluru Ullal main road, Kengeri. Kengeri Ullal main road, main ರೋಡಲ್ಲೇ ಇರೋದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಸರ್, 1.65 ಹೇಳ್ತಾ ಇದ್ದೀನಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್. ಒಂದು 10,000 15,000 ಕಮ್ಮಿನೇ ಮಾಡ್ಕೊಡ್ತೀನಿ.
1.65 ಹೇಳ್ತಾ ಇದ್ದೀರಾ?
ಹಾಂ, 1.50 ನನ್ನ ಫೈನಲ್ ರೇಟ್ ಇದೆ ಸರ್, ಅದಕ್ಕಿಂತ ಕಮ್ಮಿ ಕೊಡಲ್ಲ.
ಹಾಂ ಹಾಂ
ಯಾಕೆಂದರೆ 1.65ಕ್ಕೆ ಒಬ್ರು ಹೋದ ತಿಂಗಳು ಕೇಳಿದ್ರು, ಕೊಡೋಕ್ಕಾಗಲಿಲ್ಲ.
ಹಾಂ ಹಾಂ ಹಾಂ
ಈ ತಿಂಗಳಲ್ಲಿ ಯಾರೂ ಕೇಳೋಕ್ಕಾಗ್ತಾಯಿಲ್ಲ, ನನಗೆ ಪ್ರಾಬ್ಲಮ್ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ.
ಹ್ಞೂ, ಅಲ್ಲಿಗೆ 1.5 ಫೈನಲ್ ಕೊಡ್ತೀರಾ?
1.5 ಫೈನಲ್ ಕೊಟ್ಬಿಡ್ತೀನಿ ಸರ್. 1.60ಕ್ಕೆ ಸೇಲ್ ಹೇಗಿದ್ರೆ ಕೇಳಿ ನೋಡಿ ಸರ್, ಕೊಟ್ಬಿಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಕೊಡ್ತೀನಿ ಸರ್. 1.65ಕ್ಕೆ ಇರೋದು, ಒಂದು ನಿಮ್ಮ ಕಡೆಯಿಂದ ಬಂದು ನಂಗೆ ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡ್ತೀನಿ ಸರ್ ಗಾಡಿ.
ಓಕೆ, thank you ಅಣ್ಣ.
ಓಕೆ ಅಣ್ಣ, ತುಂಬ thanks, ಮಾಡಿಕೊಡಿ ಅಣ್ಣ.
Okay ಓಕೆ.